ನಾಗರ ಪಂಚಮಿಗೆ ಹಾಲಿನ ಒಂದು ನೈವೇದ್ಯ ಮಾಡಬೇಕು ಅಂತ ಇದ್ದೀರಾ? ಹಾಗಾದರೆ ಬನ್ನಿ. ಮೊದಲಿಗೆ ಒಂದು ಪಾತ್ರೆಯಲ್ಲಿ 2 ಚಮಚ ತುಪ್ಪನ ಹಾಕಿ, ಗೋಡಂಬಿ ಹಾಗೂ ಬಾದಾಮಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಂತರ ಅದಕ್ಕೆ 2 ಚಮಚದಷ್ಟು ನೀರನ್ನು ಹಾಕಿ, ತಣ್ಣಗಾದ ಮೇಲೆ ಸ್ವಲ್ಪ ಅರ್ಧ ಲೀಟರಷ್ಟು ಹಾಲನ್ನು ಹಾಕಿ, ಅದು ಕುದಿ ಬಂದ ಮೇಲೆ 2 ಚಮಚದಷ್ಟು ಅಕ್ಕಿನ ಚೆನ್ನಾಗಿ ತೊಳೆದ್ಬಿಟ್ಟು ಅದ್ರಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ಕುದಿಸ್ಬೇಕು. ಅದು ಚೆನ್ನಾಗಿ 80%ಅಷ್ಟು ಕುದಿ ಬಂದ ಮೇಲೆ ಅದಕ್ಕೆ 1 ಕಪ್ಪಷ್ಟು ಸಕ್ಕರೆನ ಸೇರಿಸಬೇಕು ಹಾಗೂ ಏಲಕ್ಕಿ ಪೌಡರ್ನ ಹಾಕಬೇಕು. ನಂತರ ಎಕ್ಸ್ಟ್ರಾ ಟೇಸ್ಟ್ಗಳಿಗಾಗಿ ನೀವು 2 ಚಮಚದಷ್ಟು ಹಾಲಿನ ಪುಡಿನ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಗಂಟುಗಳಿಲ್ಲದೆ ಅದನ್ನು ಕಲಿಸ್ಬಿಟ್ಟು ಕುದಿಯುತ್ತಿರುವ ಹಾಲಿನ ಖೀರಿಗೆ ಹಾಕಿ 2-3 ನಿಮಿಷಗಳ ಕಾಲ ಹಾಗೆ ಕುದಿಸಿರಿ. ನಂತರ ಫ್ರೈ ಮಾಡಿಕೊಂಡಿರುವಂತಹ ಡ್ರೈ ಫ್ರೂಟ್ಸ್ನ ಹಾಕಿ ಚೆನ್ನಾಗಿ.